ಹಾಯ್ ಫ್ರೆಂಡ್ಸ್, ನಿನ್ನೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಈರುಳ್ಳಿ, ತೊಗರಿ ಮತ್ತು ಒಣಮೆಣಸಿನಕಾಯಿ ರೇಟ್ ಎಷ್ಟು ನಡೆದಿದೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಿನಾಂಕ 17 ಫೆಬ್ರವರಿ 2025ಕ್ಕೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ಮೊದಲನೇದಾಗಿ ನೆಲಗಡಲೆ ಕಡಿಮೆ ಬೆಲೆ 4519ರಿಂದ ಮಧ್ಯಸ್ಥ ಬೆಲೆ 5629 ರೂಪಾಯಿ, ಹೆಚ್ಚಿನ ಬೆಲೆ 7011 ರೇಟು ನಡೆದಿದೆ. ಹರಳೆಣ್ಣೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 5319, ಮಧ್ಯಸ್ಥ ಬೆಲೆ 5729, ಹೆಚ್ಚಿನ ಬೆಲೆ ಸಹ ಒಂದೇ ರೀತಿಯಾಗಿದೆ. ಅಜ್ವಾನು ಕಡಿಮೆ ಬೆಲೆ 2500ರಿಂದ ಮಧ್ಯಸ್ಥ ಬೆಲೆ 11,910, ಗರಿಷ್ಠ ರೇಟು ಹೆಚ್ಚಿನ ಬೆಲೆ 23,555 ರೂಪಾಯಿ ರೇಟ್ ನಡೆದಿದೆ. ಅಜ್ವಾನು ಒಟ್ಟು ಬಂದು ಕಡಿಮೆ ಬೆಲೆ 2062, ಮಧ್ಯಸ್ಥ ಬೆಲೆ 2112, ಹೆಚ್ಚಿನ ಬೆಲೆ 4669. ಮೆಕ್ಕೆಜೋಳ ಕಡಿಮೆ ಬೆಲೆ 2120, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಮೆಕ್ಕೆಜೋಳ 2190 ರೇಟು ನಡೆದಿದೆ. ತೊಗರಿ ಕಡಿಮೆ ಬೆಲೆ 3100ರಿಂದ ಮೀಡಿಯಂ ಕ್ವಾಲಿಟಿ 7311, ಹೆಚ್ಚಿನ ಬೆಲೆ ಗರಿಷ್ಠ ರೇಟು 7611 ರೂಪಾಯಿ ತೊಗರಿ ರೇಟು ನಡೆದಿದೆ. ಕಡಲೆಕಾಳು 2009ರಿಂದ ಮೀಡಿಯಂ ಕ್ವಾಲಿಟಿ 5869, ಹೆಚ್ಚಿನ ಬೆಲೆ 5909. ಈರುಳ್ಳಿ ಕಡಿಮೆ ಬೆಲೆ 927ರಿಂದ ಮಧ್ಯಸ್ಥ ಬೆಲೆ 2389, ಹೆಚ್ಚಿನ ಬೆಲೆ 2699. ಒಣಮೆಣಸಿನಕಾಯಿ ಕಡಿಮೆ ಬೆಲೆ 3809, ಮಧ್ಯಸ್ಥ ಬೆಲೆ 8919, ಹೆಚ್ಚಿನ ಬೆಲೆ 12,900 ರೂಪಾಯಿ ಗರಿಷ್ಠ ರೇಟು ನಡೆದಿದೆ ಒಣಮೆಣಸಿನಕಾಯಿ. ನವಣೆ ಕರ್ನೂಲು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 1923ರಿಂದ ಮೀಡಿಯಂ ಕ್ವಾಲಿಟಿ 2330, ಗರಿಷ್ಠ ರೇಟು 2559 ರೂಪಾಯಿ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಕರ್ನೂಲು ಮಾರುಕಟ್ಟೆಯ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ರೈತ ಬಂಧುಗಳೆಲ್ಲರಿಗೂ ವಿಡಿಯೋ ರಿಕಮೆಂಡೇಷನ್ ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ.